Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಎಪಿಸೋಡು ತುಂಬ ಚೆನ್ನಾಗಿತ್ತು. ನಿನ್ನೊಂದು ಅರ್ಥ ಆಯಿತು, ಏನು ಗೊತ್ತಾ? ಉಗ್ರಂ ಮಂಜು ಅವರು ಆಯಿತಾ ಗೌತಮಿ ಹತ್ರ ಯಾವಾಗಲೂ ಹೇಳ್ತಾ ಇರ್ತಾರೆ, ಏನಂತ ಗೊತ್ತಾ, ನಾನು ನಿನ್ನನ್ನು ಫೈನಲಿ ಕರ್ಕೊಂಡು ಹೋಗ್ತೀನಿ, ನಾನು ನಿನ್ನನ್ನು ಫೈನಲಿ ಕರ್ಕೊಂಡು ಹೋಗ್ತೀನಿ ಅಂತ ಡೇ ಒನ್ನಿಂದ ಹೇಳ್ತಾ ಇದ್ರು. ಬಟ್ ಉಗ್ರಂ ಮಂಜು ನಿಜವಾಗ್ಲೂ ಕೂಡ ಗೌತಮಿನ ಆಯಿತಾ ಫೈನಲ್ಲಿಗೆ ಕರ್ಕೊಂಡೋಗೋ ಎಲ್ಲ ಕುತಂತ್ರಗಳನ್ನ ಮಾಡ್ತಾರೆ ಅನ್ನೋದಕ್ಕೆ ಇವತ್ತಿನ ಎಪಿಸೋಡ್ ಸಾಕ್ಷಿ ಆಯಿತು. ಎಪಿಸೋಡಿಗೆ ಹೋಗೋದಕ್ಕಿಂತ ಮುಂಚೆ ನಾನು ಏನು ನಮ್ಮ ಪಾಸಿಟಿವ್ ಗೌತಮಿ ಇದ್ದಾರಲ್ಲ, ಪಾಸಿಟಿವ್ ಗೌತಮಿ ಪುಂಗವನ ಬಗ್ಗೆ ಒಂದು ವಿಷಯ ಹೇಳ್ಬೇಕು ನಾನು. ಗೌತಮಿಯವರೇ, ನೀವು ತ್ರಿವಿಕ್ರಮ್ ಅವ್ರ ಗೇಮಿನ ಬಗ್ಗೆ ಮಾತಾಡ್ತಿರಲ್ಲ, ಆ ಮಾತಾಡೋ ರೈಟ್ಸೇ ನಿಮಗಿಲ್ಲ. ಗೌತಮಿ ನಿನಗಿಂತ ಆಯಿತಾ ತೌಸಂಡ್ ಪರ್ಸೆಂಟ್ ಬೆಟ್ರಾಗಿ ತ್ರಿವಿಕ್ರಮ್ ಗೇಮ್ ಆಡಿದ್ದಾರೆ. ನಿಂತರ ಆಯಿತಾ ಉಗ್ರಂ ಮಂಜುನ ಆಯಿತಾ ಮುಂದೆ ಇಟ್ಕೊಂಡು, ಉಗ್ರಂ ಮಂಜುನ ಜೊತೆಗೆ ಇಟ್ಕೊಂಡು ಆಯಿತಾ ನಾನು ಪಾಸಿಟಿವ್ ಅನ್ನೋ ರೀತಿ ಮುಖವಾಡ ಹಾಕೊಂಡು ಗೇಮ್ ಆಡಿಲ್ಲ. ತ್ರಿವಿಕ್ರಮ್ ಅವರು ಗೇಮು ಅಂತ ಬಂದರೆ ಸಿಮ್ಮು ಥರ ಗೇಮ್ ಆಡಿದ್ದಾರೆ. ಅವ್ರು ಮಾಡೋ ಮೊದಲೇ ತಪ್ಪೇನು ಗೊತ್ತಾ, ನಿನ್ನನ್ನು ಉಗ್ರಂ ಮಂಜುನು ನಂಬ್ತಾರಲ್ವ, ಅದು ತ್ರಿವಿಕ್ರಮ್ ಮಾಡಿರೋ ಫಸ್ಟ್ ತಪ್ಪು ಆಯಿತಾ. ನೀನು ಅದು ಎಸ್ಪೆಷಲಿ ಗೌತಮಿ ಕೊಡೋ ರೀಸನ್ ಇದೆಯಲ್ಲ ತ್ರಿವಿಕ್ರಮ್ ಅವ್ರ ಬಗ್ಗೆ, ಕೇಳಿದರೆ ನನಗೆ ನಗು ಬರುತ್ತೆ. ಅದಕ್ಕೆ ತ್ರಿವಿಕ್ರಮ ಕರೆಕ್ಟಾಗಿ ಹೇಳಿದರು, ನೀವು ಹೇಳಿದ್ದೆಲ್ಲ ತಪ್ಪು, ಬನ್ನಿ ಬನ್ನಿ ಅಂತ. ಅಂದರೆ ನಿಮಗೆ ನಿಮ್ಮ ಹತ್ರ ಆರ್ಗ್ಯೂ ಮಾಡೋಕ್ಕೂ ಕೂಡ ತ್ರಿವಿಕ್ರಮ್ ಅವ್ರು ರೆಡಿ ಇಲ್ಲ ಆಯಿತಾ. ಗೌತಮಿ, ನೀನು ತ್ರಿವಿಕ್ರಮ್ ಅವ್ರ ಗೇಮಿನ ಬಗ್ಗೆ ಮಾತಾಡ್ತಿರಲ್ಲ, ಆ ಮಾತನಾಡುವ ರೈಟ್ಸೇ ನಿಮಗಿಲ್ಲ. It's okay ಆಯಿತಾ. ಓಕೆ, ಎಪಿಸೋಡಿಗೆ ಬರೋಣ. ನಿಮ್ಮೆಲ್ಲರಿಗೂ ಗೊತ್ತು ಸ್ನೇಹಿತರೆ, ಎಪಿಸೋಡು ನಿನ್ನೆ ಏನು ಒಂದು ಬಾಲ್ ಎಪಿಸೋಡ್ ಆಗ್ತಾಯಿತ್ತು. ಆ ಬಾಲ್ ಎಪಿಸೋಡನ್ನ ನಿಜವಾಗ್ಲೂ ಕೂಡ ಹೊಟ್ಟೆ ನೋವು ಇಟ್ಕೊಂಡು ಆಯ್ತಾ ಎದ್ದಣಕ್ಕಾಗ್ತಾ ಇಲ್ಲ. ಭವ್ಯಗೌಡನಿಗೆ ಫುಲ್ಲು ಸುಸ್ತಾಗ್ಬಿಟ್ಟು ಕೊರಗ್ತಾ ಇಲ್ಲ, ಆ ವಾಯ್ಸಲ್ಲೇ ಗೊತ್ತಾಗ್ತದೆ. ಅಂದರೆ ಆ ಭವ್ಯಗೌಡನ ವಾಯ್ಸ್ ಹೆಂಗೆ ಅಂದರೆ ಆ ಮೈಕಿನ ಶಬ್ದಕ್ಕೆ ಆ ಕೊರಗ್ತಾ ಇರೋದು, ಅಂದರೆ ಆ ನೋವಿಗೆ ನರಳಾಡ್ತಾ ಇರೋದು ಭವ್ಯಗೌಡನ ವಾಯ್ಸು ಆ ಮೈಕಲ್ಲಿ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ. ಹೊಟ್ಟೆ ನೋವಿಂದ ಆಯಿತಾ ನರಳಾಡ್ತಿರೋದು ಆ ಭವ್ಯಗೌಡನ ವಾಯ್ಸ್ ಇದೆಯಲ್ಲ, ಆ ಮೈಕಲ್ಲಿ ಗೊತ್ತಾಗ್ತಾ ಇದೆ ನಮಗೆ, ರಿಫ್ಲೆಕ್ಸ್ ಆಗ್ತಾ ಇದೆ ವಾಯ್ಸ್, ಆ ಆ ಹ್ಞೂ ಅನ್ನೋದು ರಿಫ್ಲೆಕ್ಸ್ ಆಗ್ತಾ ಇದೆ ಆ ನೋವಿಂದು. ಬಟ್ ನಾನು ಕೂಡ ಒಂದು ಹೆಣ್ಮಗಳು ತಾಯಿ ಆಗಿರೋದ್ರಿಂದ ನಿಜವಾಗ್ಲೂ ನನಗೂ ಬೇಜಾರಾಯಿತು. ಬಟ್ ಭವ್ಯಗೌಡ ಎಲ್ಲೂ ಭವ್ಯಗೌಡ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಗೇಮ್ ಆಡಿದ್ರು. ನಿಜವಾಗ್ಲೂ ಕೂಡ ಭವ್ಯಗೌಡ ಮೋಕ್ಷಿತ ಇಬ್ಬರು ಕೂಡ ತುಂಬ ಟ್ರೈ ಮಾಡಿದರು, ಇಬ್ಬರಲ್ಲೊಬ್ಬರು ವಿನ್ ಆಗಬೇಕು ಅಂತ ತುಂಬ ಟ್ರೈ ಮಾಡಿದರು. ಬಟ್ಟು ಮೂರು ಮೂರು ಜನ ಒಟ್ಟೊಟ್ಟಿಗೆ ಅಟ್ಯಾಕ್ ಮಾಡಿದರೆ ನೋಡಿ, ಧನ್ರಾಜು, ಗೌತಮಿ, ಚೈತ್ರ ಕುಂದಾಪುರ ಅವರು ಮೂರೂ ಜನ ಒಟ್ಟೊಟ್ಟಿಗೆನೆ ಆಯಿತಾ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡೋರು. ಒಂದ್ಸರಿ ಆಯಿತಾ ಭವ್ಯಗೌಡನ ಅಟ್ಯಾಕ್ ಮಾಡೋರು, ಒಂದ್ಸರಿ ಮೋಕ್ಷಿತನ ಅಟ್ಯಾಕ್ ಮಾಡೋರು, ಮೋಕ್ಷಿತನ ಅಟ್ಯಾಕ್ ಮಾಡೋರು. ಮೋಕ್ಷಿತನ ಮೋಕ್ಷಿತಂದು ಒಂದ್ಸರಿ ಫುಲ್ಲು ಟ್ರೈಯೇ ಚೆಲ್ಲೋಗ್ಬಿಡ್ತು, ಟ್ರೈಯಲ್ಲಿದ್ದ ಅಷ್ಟು ಬಾಲು ಚೆಲ್ಲೋಯ್ತು. ಮೂರು ಜನ ಹಂಗೆ ಒಟ್ಟೊಟ್ಟಿಗೆ ಟಾರ್ಗೆಟ್ ಮಾಡಿ ಭವ್ಯಗೌಡ ಮತ್ತು ಮೋಕ್ಷಿತನ ಸೋಲ್ಸಿದ್ರು. ಈ ಒಂದು ಗೇಮಲ್ಲಿ ವಿನ್ ಆಗಿದ್ದು ಯಾರು ಅಂದರೆ ಗೌತಮಿ. ಗೌತಮಿ ನೋಡಿ ಇಲ್ಲಿ ತುಂಬ ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ.
ಈ ಇದು ಇದೆಯಲ್ಲ, ಇದು ಇದೆಲ್ಲ ಉಗ್ರಂ ಮಂಜು ಅವರ master plan, Ugramm Manju master plan. ಈ ಉಗ್ರಂ ಮಂಜು ನರಿಬುದ್ಧಿ ಉಗ್ರಂ ಮಂಜು ಅವ್ರನ್ನ ಆಯಿತಾ ನಮ್ಮ ತ್ರಿವಿಕ್ರಮ್ ಅವ್ರು ನಂಬಿದ್ರಲ್ಲ, ಅವ್ರಿಗೆ ಏನು ಹೇಳ್ಬೇಕೋ ನಂಗೆ ಅರ್ಥ ಆಗ್ತಿಲ್ಲ, ನಂಗೂ ಅಳುನೇ ಬರ್ತಾಯಿದೆ. ಯಾಕೆಂದರೆ ತ್ರಿವಿಕ್ರಮ್ ಅವ್ರು ನೋಡಿ ಇವತ್ತು ನನಗೆ ತುಂಬ ಬೇಜಾರಾಗ್ತು, ಹೊಟ್ಟೆನೇ ಉಟ್ಬಿಡ್ತು ನನಗೆ ಆಯಿತಾ. ಆವಾಗ ನಮ್ಮ ಪುಂಗವ ಏನು ಗೌತಮಿ ಅವರಿದ್ದಾರೆ ವಿನ್ ಆಗ್ತಾರೆ. ವಿನ್ ಆದಾಗ ಅವರ ಆಪ್ಷನ್ನು ಡೈರೆಕ್ಟು ತ್ರಿವಿಕ್ರಮ್ ಆಯಿತಾ. ನೋಡಿ ವಿಷಯ ನೋಡಿ, ಹನುಮಂತು ಗೌತಮಿ ಕಡೆ, ಅದೇ ರೀತಿ ಉಗ್ರಂ ಮಂಜು ಗೌತಮಿ ಕಡೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಓಕೆ, ನಾವು ಡೈರೆಕ್ಟ್ ಯಾರನ್ನೇ ಹೆಸರು ಹೇಳೋಣ, ತ್ರಿವಿಕ್ರಮ್ ಹೆಸರು. ಓಕೆ, ಇಲ್ಲಿ ನಮ್ಮ ಉಗ್ರಂ ಮಂಜು ಅವರು ಆಯಿತಾ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾರಲ್ಲ, ಆ ವ್ಯಕ್ತಿತ್ವದ ಬಗ್ಗೆ ಉಗ್ರಂ ಮಂಜು ಅವರೆಲ್ಲ ಮಾತೇ ಆಡಬಾರ್ದು. ಉಗ್ರಂ ಮಂಜುಗೆ ಆ ಅರ್ಹತೆನೇ ಇಲ್ಲ ವ್ಯಕ್ತಿತ್ವದ ಬಗ್ಗೆ ಮಾತಾಡೋದು. ಒಟ್ಟಾರೆ ಉಗ್ರಂ ಮಂಜು ಗೌತಮಿಯ ಈ ಪ್ರಿಪ್ಲ್ಯಾಂಡ್ ಗೇಮ್ ಏನಿದೆ ಆಯಿತಾ, ಪ್ರಿಪ್ಲ್ಯಾಂಡ್ ಆಗಿ ಗೇಮ್ ಆಡಿ ಆಯಿತಾ ನಿಜವಾಗ್ಲೂ ಕೂಡ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಒಂದು ನಾಮಿನೇಷನಿಗೆ ಕಳಿಸಿದ್ರು ಅಂತಲೇ ಹೇಳ್ಬೋದು. ನಾನು ಎಲ್ಲರಿಗೂ ಒಂದೇ ಹೇಳೋದು, ನಿಜವಾಗ್ಲೂ ನನಗೆ ತುಂಬ ಬೇಜಾರಾಯ್ತು. ಅಂದರೆ ತ್ರಿವಿಕ್ರಮರಿಗೆ ಕೋಪ ಬಂದಿದ್ದೇನು ಗೊತ್ತಾ, ಅವ್ರಿಗೆ ಕೋಪ ಬರೋಕ್ಕೆ ಮೇನ್ ಕಾರಣ ಏನು ಅಂದರೆ ತ್ರಿವಿಕ್ರಮರಿಗೆ ನಂಬಿಸಿ ಕುತ್ತಿಗೆ ಕುಯ್ಯೋದಿದೆ ನೋಡಿ, ನಂಬಿಸಿ ಬೆನ್ನಿಗೆ ಚೂರಿ ಹಾಕೋದಿದೆಯಲ್ಲ, ಅದು ಉಗ್ರಂ ಮಂಜು ಫಸ್ಟ್ ಮಾಡ್ತಾರೆ ಅದನ್ನು. ಅದಕ್ಕೆ ಅದಕ್ಕೆ ಮೋಕ್ಷಿತ ಯಾವಾಗಲೂ ಹೇಳ್ತಾರೆ, ನಾನು ಈ ಮನೆಯಲ್ಲಿ ಯಾರನ್ನಾದರೆ ನಂಬಲ್ಲ ಅಂದರೆ ಅದು ನಾನು ಉಗ್ರಂ ಮಂಜು ನಂಬಲ್ಲ ಅಂತಾರೆ. ಪರ್ಫೆಕ್ಟಾಗಿ ಹೇಳ್ತಾರೆ. ಯಾಕೆಂದರೆ ಉಗ್ರಂ ಮಂಜುನ ನಂಬಿದರೆ ಆಯಿತಾ ಶಂಕ ಜಟ್ಟೆ ಊದ್ಸೋದು ಗ್ಯಾರಂಟಿ. ಯಾಕೆಂದರೆ ನಂಬಿಕೆ ಅರ್ಹನಲ್ಲದ ಮನುಷ್ಯ ಯಾರು ಅಂದರೆ ಅದು ಉಗ್ರಂ ಮಂಜು. ಒಟ್ಟಾರೆ ಉಗ್ರಂ ಮಂಜುಗೆ ಏನು ಅಂದರೆ ಗೌತಮಿನ ಸೇವ್ ಮಾಡಬೇಕಿತ್ತು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಉಗ್ರಂ ಮಂಜು ಆಯಿತಾ ಸುದೀಪ್ ಸರ್ ಅವರು ಅಷ್ಟೊಂದು ಹೇಳಿದ್ರು ಕೂಡ ಗೌತಮಿನ ಬಿಡುವುದರಲ್ಲಿ ಆಯಿತಾ ಅವರು ಬಿಡೋದೇ ಇಲ್ಲ. ಅವ್ರ ಕುಟುಂಬ ಅಷ್ಟೆಲ್ಲ ಹೇಳಿದ್ರು ಕೂಡ ಬಿಡೋದೇ ಇಲ್ಲ. ನಾನಿನ್ನ ಬಿಡಲಾರೆ ಅಂತೇಳಿ ಗೌತಮಿ ತಾಳಕ್ಕೆ ತಕ್ಕ ಕುಣಿತಾರೆ ಉಗ್ರಂ ಮಂಜು. ಅದು ಡೆಫಿನೆಟಾಗಿ ಓಪನ್ನಾಗಿ ಕಾಣ್ತಾ ಇದೆ ಆಯಿತಾ. ಹೆಂಗೆ ಗೌತಮಿ ಹೇಳ್ತಾರೆ ಹಂಗೆ ತಾಳಕ್ಕೆ ತಕ್ಕ, ಗೌತಮಿಯ ತಾಳಕ್ಕೆ ತಕ್ಕಂಗೆ ಕುಣಿಯೋದು ಉಗ್ರಂ ಮಂಜು. ಅದನ್ನು ನಮ್ಮ ಜನಗಳು ನೋಡ್ತಾ ಇದ್ದಾರೆ, ನಮ್ಮ ಜನಗಳೇನು ದಡ್ರಲ್ಲ ಆಯಿತಾ. ನಮ್ಮ ತ್ರಿವಿಕ್ರಮ್ ಅವರು ಹೋಗ್ತಾರೆ. ಈ ಗೌತಮಿ ಕೊಟ್ಟ ರೀಸನ್ ಕೇಳಿ ನನಗೆ ನಗು ಬಂತು, ನಗಬೇಕು ಅಳಬೇಕು ಒಂದು ಗೊತ್ತಾಗ್ಲಿಲ್ಲ. ಯಾಕೆಂದರೆ ಗೌತಮಿ ಎಲ್ಲ ತ್ರಿವಿಕ್ರಮ್ ಅವ್ರ ಬಗ್ಗೆ ರೀಸನ್ ಕೊಡ್ತಾರಲ್ಲ, ಇದನ್ನ ನನಗೆ ಕೇಳೋಕ್ಕಾಗಲಿಲ್ಲ. ಬಟ್ಟು ತ್ರಿವಿಕ್ರಮರಿಗೆ ಕೋಪ ಬಂತು, ತುಂಬ ಬೇಜಾರಾಯ್ತು ನನಗೆ ತ್ರಿವಿಕ್ರಮರಿಗೆ ಕೋಪ ಬಂದಿದ್ದು. ಬಟ್ಟು ಉಗ್ರಂ ಮಂಜು ಅವರು ತ್ರಿವಿಕ್ರಮ್ಗೆ ಎರಡು ಮಾತು ಬೈತಾರೆ, ಬೀಫ್ ಕೊಡ್ತಾರೆ. ನಿಜವಾಗ್ಲೂ ನಾನು ಸುದೀಪ್ ಸರ್ ಅವ್ರಿಗೆ ಇದೇ ಹೇಳೋದು, ನಾನು ನಿಜವಾಗ್ಲೂ ನಾನು ಆಯಿತಾ ಸ್ಯಾಟರ್ಡೆ ಪ್ರೋಮೋ ಬಂದಮೇಲೆ ಅವರಿಗೆ ಟ್ಯಾಗ್ ಮಾಡ್ತೀನಿ, ಈ ವಿಡಿಯೋ ಮಾಡಿ ಅವರಿಗೆ ಟ್ಯಾಗ್ ಮಾಡ್ತೀನಿ ನಾನು ಸುದೀಪ್ ಸರ್ ಅವರಿಗೆ ಖಂಡಿತವಾಗ್ಲೂ. ಯಾಕೆಂದರೆ ಅಲ್ಲಿ ಎರಡು ವರ್ಡ್ ವರ್ಡ್ ಬೀಪ್ ಬರುತ್ತೆ, ಆಮೇಲೇನೆ ಹೋಗೋ ಬರ ಅನ್ನೋದು. ಯಾಕೆ ಅಂತಂದರೆ ಅವಾಗ ಕೋಪ ಬರುತ್ತೆ. ಸೊ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಯಾಕೆ ಕೋಪ ಬರುತ್ತೆ ಅಂದರೆ ಉಗ್ರಂ ಮಂಜು ಅಲ್ಲಿ ಒಂದು ಎರಡು ವರ್ಡು ಬೀಪ್ ಬರೋ ಅಂತ ವರ್ಡು ತಪ್ಪಾಗಿ ಮಾತಾಡ್ತಾರೆ ತ್ರಿವಿಕ್ರಮ್ ಅವರಿಗೆ, ಅದಕ್ಕೆ ತ್ರಿವಿಕ್ರಮರಿಗೆ ಕೋಪ ಬರೋದು. ಅದಕ್ಕೆ ನೀನೇ ಹೋಗಲೇ ಅನ್ನೋದು ಅದಕ್ಕೇನೆ. ಅಂದರೆ ತ್ರಿವಿಕ್ರಮ್ ಅವರು ತಾಳ್ಮೆಯಿಂದನೇ ಇರ್ತಾರೆ, ಬಟ್ ಉಗ್ರಂ ಮಂಜುವಿನ ಒಂದು ಎರಡು ಮಾತುಗಳು ಅವ್ರಿಗೊಂಥರ ಟ್ರಿಗರ್ ಮಾಡ್ದಂಗೆ ಆಗುತ್ತೆ ತ್ರಿವಿಕ್ರಮ್ ಅವರಿಗೆ, ಹಾಗಾಗಿ ಅವ್ರು ಮಾತಾಡ್ತಾರೆ. ಇಲ್ಲಿ ಉಗ್ರಂ ಮಂಜು ದೊಡ್ಡ ಗುಳ್ಳೆನರಿ ಅನ್ನೋದಂತೂ ಓಪನ್ ಆಗಿ ಕಾಣ್ತಾ ಇದೆ. ಗುಳ್ಳೆನರಿ ಅನ್ನೋದಕ್ಕಿಂತನೂ ಏ ಒಂದೆಳ್ಳ ಉಗ್ರಂ ಮಂಜು ಗೇಮಿಗೋಸ್ಕರವಾಗಿ ಎಷ್ಟು ಪಾತಾಳಕ್ಕೆ ಬೇಕಾದರೆ ಬಿಡ್ತಾರೆ. ಅದೇ ತ್ರಿವಿಕ್ರಮ್ ಹಂಗಲ್ಲ, ಯಾರಾದರೂ ಕೇಳಿದರೆ ಅವ್ನು ತಗೋ ಹೋಗಂತಾರೆ. ಅಂದರೆ ಅವರೇ ಗೆದ್ದಿದ್ರು ಕೂಡ ಬಿಟ್ಕೊಡು ಅಂದ್ರೆ ಬಿಟ್ಕೊಟ್ಟು ಬರ್ತಾ ಇರ್ತಾರೆ. ಅಂಥ ಮನುಷ್ಯ ತ್ರಿವಿಕ್ರಮು. ತ್ರಿವಿಕ್ರಮ್ ಅವ್ರು ಒಳ್ಳೆ ಮನ್ಸಿಗೆ ದೇವ್ರು ಒಳ್ಳೇದು ಮಾಡ್ತಾರೆ. ಅವ್ರ ಅಮ್ಮ ಮಾಡಿರೋ ಆಯಿತಾ ಪೂಜೆ ಪುನಸ್ಕಾರ ಖಂಡಿತವಾಗೂ ಅವ್ರನ್ನ ಫೈನಲಲ್ಲಿ ಅವ್ರನ್ನ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಬಟ್ ಏನು ಗೊತ್ತಾ, ನನಗೆ ಈ ಎಪಿಸೋಡ್ ನೋಡಿದಾಗ ಒಂದು ಅರ್ಥ ಆಗಿದ್ದೇನು ಅಂದರೆ, ನಿಜವಾಗ್ಲೂ ಕೂಡ ಆಯಿತಾ ಗೌತಮಿ ಮತ್ತು ಉಗ್ರಂ ಮಂಜು ಇದ್ದಾರಲ್ಲ, ಇವ್ರು ಇವರಿಬ್ಬರದು ಒಂದು ಫ್ರೆಂಡ್ಶಿಪ್ ಅಂತಾರೋ ಅದು ಏನಂತಾರೋ ಗೊತ್ತಿಲ್ಲ, ಇವರು ತುಂಬ ಪ್ರಿಪ್ಲ್ಯಾಂಡಾಗಿ ಬಂದಿದ್ದಾರೆ ಬಿಗ್ ಬಾಸ್ ಮನೆಗೆ. ಸೂಪರ್ ಪ್ಲ್ಯಾಂಡು ಸೂಪರ್ ಪ್ಲ್ಯಾಂಡಾಗಿ ಬಂದಿದ್ದಾರೆ. ನೋಡಿದಾಗ ನನಗೇನೆ ಯಪ್ಪ ಅನ್ನಿಸ್ಬಿಡ್ತು. ಅದಾದ ನಂತರ ಬೆಳಗ್ಗೆ ಬೆಳಗ್ಗೆ ನಮ್ಮ ಬಿಗ್ ಬಾಸ್ ಅವರು ಮತ್ತೆ ನೀವು ಜೋಡಿಯಾಗಿ ಗೇಮ್ ಆಡಬೇಕು ಅಂತಾರೆ. ಜೋಡಿಯಾಗಿ ಗೇಮ್ ಆಡಬೇಕು ಅಂತಂದಾಗ ಗೇಮು ಏನಪ್ಪ ಗೇಮ್ ಅದು ಅಂತಂದರೆ ನೀರು, ಅಂದರೆ ಕಲರ್ ವಾಟ್ರ್ ಇಟ್ಕೊಂಡು ಕಲರ್ ವಾಟ್ರನ್ನ ಇಟ್ಕೊಂಡು ಹೊಡಿಯೋದು ಆಯಿತಾ. ಯಾರ್ಯಾರು ಒಂದು ಟೀಮ್ ಅಂತ ಹೇಳೋದಾದರೆ ಈಗ ಹನುಮಂತು ಮತ್ತು ಧನರಾಜು ಇವರಿಬ್ಬರು ಎರಡು ಟೀಮ್ ಆಗುತ್ತೆ. ನಮ್ಮ ಹನುಮಂತು ಟೀಮಲ್ಲಿ ಮೋಕ್ಷಿತಾ, ಭವ್ಯಗೌಡ ಮತ್ತು ತ್ರಿವಿಕ್ರಮ್. ಅದೇ ರೀತಿ ಧನರಾಜು ಟೀಮಲ್ಲಿ ಉಗ್ರಂ ಮಂಜಣ್ಣ, ಅದೇ ರೀತಿ ಚೈತ್ರ ಕುಂದಾಪುರ್, ಗೌತಮಿ, ಅವ್ರು ನಾಲ್ಕು ಜನ, ಇವ್ರು ನಾಲ್ಕು ಜನ. ರಜತ್ ಅವರು ಉಸ್ತುವಾರಿ ಮತ್ತು ರೆಫ್ರಿ ಆಗಿದ್ದರು ಆ ಗೇಮಿಗೆ. ಆ ಗೇಮಲ್ಲಿ ನಿಜವಾಗ್ಲೂ ಕೂಡ ಗೌತಮಿ ಹೆಂಗೆ ಅಂತಂದರೆ ಒಂಥರ ಗೌತಮಿ ಹತ್ರ ಹಾವಿಗಿಂತ ವಿಷ ಇದೆ. ಯಾಕೆ ಗೊತ್ತಾ, ನಾನು ಪಾಸಿಟಿವ್ ಪಾಸಿಟಿವ್ ಅಂತ ಬರ್ತಾರೆ, ಗೇಮ್ ಬಂದರೆ ಅವ್ರಂಗೆ ಮೋಸದ ಆಟ ಆಡೋರು ಯಾರೂ ಇಲ್ಲ. ಭವ್ಯಗೌಡನ್ಗೆ ಹೇಳ್ತಾರೆ, ಭವ್ಯಗೌಡಂದು ಅಪ್ಪ ಗೌತಮಿ ಅಂದರೆ ಗುಳಿಗೆ ಸಿದ್ಧ ಒಳಗೆ ಮೆದ್ದ ಅಂತಾರಲ್ಲ, ಕಣ್ಣಿಗೆ ಕಾಣಿಸಲ್ಲ. ಉಗ್ರಂ ಮಂಜುನ ಮುಂದೆ ಚೂ ಬಿಟ್ಟು ಗೌತಮಿ ಆಟ ಆಡ್ತಾರೆ. ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅಂದರೆ ಉಗ್ರಂ ಮಂಜುನ ಫಸ್ಟು ಚೂ ಬಿಡೋದು, ಆಮೇಲೆ ಗೇಮ್ ಆಡೋದು. ಬಟ್ ಭವ್ಯಗೌಡ ಕೂಗಾಡೋರು, ಮಾತಾಡೋರು, ಬಟ್ ಅವ್ರಿಗೆ ಆಗ್ತಾ ಇಲ್ಲ. ಅವರಿಗೆ ತುಂಬ ಅಂದರೆ ಹೊಟ್ಟೆ ನೋವು ಅಂತ ಕಾಣುತ್ತೆ, ಮಾತಾಡೋಕ್ಕೂ ಶಕ್ತಿ ಇಲ್ಲ. ಅಂದರೆ ಹೆಂಗಾಗಿದ್ದಾರೆ ಅಂದರೆ ನಿನ್ನೆಯಿಂದ ಭವ್ಯಗೌಡ ತುಂಬ ಟಯರ್ಡ್ ಆಗಿದ್ದಾರೆ. ಅಂದರೆ ಅವರಿಗೆ ಆ ಹೊಟ್ಟೆ ನೋವಿಂದ ತುಂಬ ಟಯರ್ಡ್ ಆಗಿರೋದ್ರಿಂದ ಮಾತು ಬರ್ತಿಲ್ಲ ಅವರಿಗೆ, ಅವ್ರು ಸೈಲೆಂಟ್ ಆಗೋಗ್ಬಿಟ್ರು ಪಾಪ ಆಯಿತಾ. ಆ ಒಂದು ಫಸ್ಟ್ ರೌಂಡಲ್ಲಿ ನಮ್ಮ ಭವ್ಯಗೌಡ ವಿನ್ ಆಗ್ತಾರೆ. ಸೆಕೆಂಡಲ್ಲಿ ಬಂದುಬಿಟ್ಟು ತ್ರಿವಿಕ್ರಮ್ ಮತ್ತು ಉಗ್ರಂ ಮಂಜು. ತ್ರಿವಿಕ್ರಮ್ ಉಗ್ರಂ ಮಂಜು ವಿಷಯಕ್ಕೆ ಬಂದರೆ ತ್ರಿವಿಕ್ರಮ್ ಅವ್ರು ಆನೆಸ್ಟಾಗಿ ಗೇಮ್ ಆಡ್ತಾರೆ. ಉಗ್ರಂ ಮಂಜು ಏನು ಗೊತ್ತಾ, ಹೇಗಾದರೂ ಮಾಡಿ ತ್ರಿವಿಕ್ರಮನ್ನು ಸೋಲಿಸ್ಬೇಕು, ತ್ರಿವಿಕ್ರಮರನ್ನ ಆಟದಿಂದ ಹೊರಗಿಡಬೇಕು ಅಂತ ಭಾರಿ ಪ್ರಯತ್ನ ಪಡ್ತಾ ಇದ್ದಾರೆ ಉಗ್ರಂ ಮಂಜು. ಅದೆಲ್ಲ ನಡೆಯೋದೇ ಇಲ್ಲ. ನಾಳೆ ಇದೆ ಉಗ್ರಂ ಮಂಜುಗೆ ಮಾರಿ ಹಬ್ಬ. ತ್ರಿವಿಕ್ರಮ್ ಅವ್ರು ನಿಜವಾಗ್ಲೂ ಬಿಡಲ್ಲ, ನಾಳೆ ಆ ಕಣ್ ಚಚ್ಚುತ್ತಾರೆ. ಬಟ್ಟು ಅನ್ಫಾರ್ಚುನೇಟ್ಲಿ ಆ ಗೇಮಲ್ಲಿ ಮಂಜ ಮಂಜು ವಿನ್ ವಿನ್ ಆಗ್ತಾರೆ. ತರ್ಡು ಅಂದರೆ ಚೈತ್ರ ಕುಂದಾಪುರ್ ಮತ್ತು ಮೋಕ್ಷಿತ, ಇವರಿಬ್ಬರು ಗೇಮಲ್ಲಿ ಚೈತ್ರ ಕುಂದಾಪುರ್ ಅವರು ವಿನ್ ಆಗ್ತಾರೆ. ನಮ್ಮ ಮೋಕ್ಷಿತ ಕರೆಕ್ಟಾಗಿ ಹೇಳ್ತಾರೆ, ಈ ಮನೆಯಲ್ಲಿ ನಾನು ನಂಬಲ್ಲ ಅಂದರೆ ಇಬ್ಬರನ್ನೇ, ಒಂದು ಚೈತ್ರ ಕುಂದಾಪುರ್ನ ಒಂದು ಉಗ್ರಂ ಮಂಜುನ, ಯಾಕಂದ್ರೆ ನೀವಿಬ್ಬರು ಭಾರಿ ಡೇಂಜರ್ ಅನ್ನೋ ರೀತಿ ಹೇಳ್ತಾರೆ. ಯಾಕೆಂದರೆ ಅವ್ರು ಯಾವಾಗ ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಬಟ್ಟು ಅಲ್ಲಿ ಮೋಕ್ಷಿತ ಕೂಡ ಟ್ರೈ ಮಾಡಿದರು, ಹೇಗೆ ಭವ್ಯಗೌಡ ಟ್ರೈ ಮಾಡಿದರು ಅದೇ ರೀತಿ ಮೋಕ್ಷಿತ ಕೂಡ ಟ್ರೈ ಮಾಡಿದರು. ಬಟ್ ಅನ್ಫಾರ್ಚುನೇಟ್ಲಿ ಸೋತರು.
ಧನರಾಜು ಹನುಮಂತು ವಿಷಯಕ್ಕೆ ಬಂದರೆ ಪಾಪ ಹನುಮಂತನು ತುಂಬ ಟ್ರೈ ಮಾಡ್ದ. ಬಟ್ ಧನರಾಜು ಆ ನೀ ಅಂದರೆ ಆ ಕಲರ್ ವಾಟರ್ನ ಉಳಿಸ್ಕೊಳೋದ್ರಲ್ಲಿ ಒಂದು ಸ್ವಲ್ಪ ಯಶಸ್ವಿ ಆದರು. ಅದರಲ್ಲೂ ಕೂಡ ಧನರಾಜು ವಿನ್ ಆಗಿ ಆ ಗೇಮನ್ನು ಧನರಾಜ್ ಟೀಮವ್ರು ವಿನ್ ಆದರು. ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಇನ್ನೊಂದು ಗೇಮ್ ಕೊಡ್ತಾರೆ, ಅಂದರೆ ಬಲೂನ್ನ ಹೊಡಿಯೋದು, ಇಬ್ಬಿಬ್ಬರು ಜೋಡಿಯಾಗಿ ಹಿಂದ್ಗಡೆಯಿಂದ ಪ್ರೆಸ್ ಮಾಡಿ ಹೊಡಿಯೋದು. ಆ ಗೇಮ್ ತುಂಬ ಸೂಪರಾಗಿತ್ತು. ಗೇಮ್ ಡಿಸೈನ್ ಮಾಡಿರೋ ರೀತಿ ಇದೆಯಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಸೂಪರಾಗಿತ್ತು ಗೇಮು, ತುಂಬ ಚೆನ್ನಾಗಿ ಆಡಿದರು. ಅಂದರೆ ತ್ರಿವಿಕ್ರಮ್ ಹನುಮಂತು ಆಗಿರ್ಬೋದು, ಭವ್ಯಗೌಡ ಮೋಕ್ಷಿತ, ಭವ್ಯಗೌಡ ಮೋಕ್ಷಿತ ಮಾತ್ರ ಸೂಪರಾಗಿ ಆಡಿದರು. ಸೂಪರ್ ಅಂದರೆ ಆ ವಾಟರ್ ಕಲೆಕ್ಟ್ ಮಾಡೋ ವಿಷಯದಲ್ಲಿ ಭವ್ಯಗೌಡ ಮತ್ತು ಮೋಕ್ಷಿತ ಸೂಪರಾಗಿ ಗೇಮ್ ಆಡಿ ಆ ಗೇಮನ್ನು ವಿನ್ ಆದರು. ನನಗಂತೂ ಖುಷಿ ಆಯಿತು. ಭವ್ಯಗೌಡ ಮತ್ತು ಮೋಕ್ಷಿತ ಅವರಿಬ್ಬರು ಕಾಂಬಿನೇಷನ್ನು, ಅವರು ಒಂಥರ ಅಕ್ಕ ತಂಗಿಯದವ್ರ ಥರ ಪ್ರೀತಿ ಇದೆಯಲ್ಲ, ಹೋಗಿ ಭವ್ಯಗೌಡನ ಮೇಲೆ ಮೋಕ್ಷಿತ ಹತ್ಕೊಂಡಿದ್ದು, ಭವ್ಯಗೌಡ ಮೋಕ್ಷಿತನ ಎತ್ಕೊಂಡಿದ್ದು, ಆ ಮುದ್ದಾಡಿದ್ದು, ಅದೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ಅಂದರೆ ಅವರ ಒಂದು ಬಾಂಧವ್ಯ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಅದೇ ಅಂದ್ಕೊತಿದ್ದೀನಿ, ಭವ್ಯಗೌಡ ಮೋಕ್ಷಿತ ಡೇ ಒನ್ನಿಂದ ಅವರಿಬ್ಬರು ಒಂದು ಫ್ರೆಂಡ್ಶಿಪ್ ಆಗಿ ಬಂದಿದ್ದರೆ ನಿಜವಾಗ್ಲೂ ಕೂಡ ನೋಡೋಕ್ಕೆ ಸೂಪರ್ ಡೂಪರ್ ಆಗಿರೋದು. ಅವರಿಬ್ಬರು ಒಂದು ಅವರಿಬ್ಬರಿಗೂ ಒಂದು ಕೋರ್ಡಿನೇಷನ್ ಇದೆ, ಒಂದು ಒಂದು ಅವರಿಬ್ಬರ ಮಧ್ಯ ನಿಜವಾಗ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಯಾಕೆಂದ್ರೆ ಡೇ ಒನ್ನಿಂದ ನೋಡೋದಾದರೆ ಮೋಕ್ಷಿತ ಮತ್ತು ಭವ್ಯಗೌಡ ಅಂತ ಜಗಳಾಡಿದ್ದೇನಿಲ್ಲ, ಅವರಿಬ್ಬರು ಕಾಮನ್ ಆಗೇ ಇದ್ದಾರೆ. ಬಟ್ ಅವರಿಬ್ಬರದ್ದು ಇವತ್ತು ಆಟ ನೋಡಿ ನಾನಂತೂ ನಿಜವಾಗ್ಲೂ ಫಿದಾ ಅಂತ ಫಿದಾ ಆದೆ ಅಂತಲೇ ಹೇಳ್ಬೋದು. ಮೋಕ್ಷಿತ ಮತ್ತು ಭವ್ಯಗೌಡನ ಸೂಪರಾಗಿ ಆಡಿದ್ರು. ಅದೇ ರೀತಿ ತ್ರಿವಿಕ್ರಮು ಕೂಡ ಸೂಪರಾಗಿ ಆಡಿ ಈ ಗೇಮನ್ನು ವಿನ್ ಆದರು. ಈ ಗೇಮನ್ನು ವಿನ್ನಾದ ವಿನ್ನಾಗಿದ್ದು ನಾವು ಉಗ್ರಂ ಮಂಜುಗೂ ಗೌತಮಿಗೂ ಸಹಿಸಕ್ಕೆ ಆಗಲಿಲ್ಲ. ಒಳಗಡೆನೆ ಆಯ್ತಾ ರಜತ್ ಮೇಲೆ ಎದುರು ಬೀಳ್ತಾ ಇದ್ದಾರೆ. ನಾನು ಹೇಳ್ತೀನಿ, ಸುದೀಪ್ ಸರ್ ಅವ್ರು ಕೇಳಿದ್ರೆ ನಾನು ಹೇಳ್ತೀನಿ ರಜತ್ ಅವರು ಫೇವರ್ ಆಗಿದ್ದಾರೆ ಅಂತ. ಗೌತಮಿ ಇವ್ರು ವಿನ್ ಆದಾಗ ಅದು ಫೇವರ್ ಅಲ್ಲ, ಅದೇ ತ್ರಿವಿಕ್ರಮ್ ಅವ್ರ ಟೀಮ್ ವಿನ್ ಆದ್ರೆ ಅದು ಫೇವರು. ಅಬ್ಬಾ ಅಬ್ಬಾ ಗೌತಮಿ, ನಿನ್ನ ಹತ್ರ ಟ್ಯೂಷನಿಗೆ ಬರಬೇಕು ಅಂತಿದ್ದೀನಿ ಆಯ್ತಾ, ಫ್ರೀ ಆಗಿದ್ರೆ ಹೇಳು ಟ್ಯೂಷನಿಗೆ ಬರ್ತೀನಿ. ಸೂಪರು. ಅಂದರೆ ಸೋಲನ್ನ ಒಪ್ಕೊಳೋ ಕೆಪಾಸಿಟಿ ಇಲ್ಲ ಗೌತಮಿಗೆ. ನಿಜವಾಗ್ಲೂ ಇವತ್ತಿನ ಎಪಿಸೋಡ್ ನೋಡಿ ತುಂಬಾ ಬೇಜಾರಾಯಿತು. ತ್ರಿವಿಕ್ರಮ್ ಅವ್ರಿಗೆ ಓಟಾಕಿ, ಮೋಕ್ಷಿತನಿಗೆ ಓಟಾಕಿ, ಭವ್ಯಗೌಡನಿಗೆ ಓಟಾಕಿ, ಅದೇ ರೀತಿ ಆಯಿತಾ ನಮ್ಮ ಯಾರಪ್ಪ ಧನರಾಜು ಧನರಾಜ್ ಅವ್ರಿಗೆ ಓಟಾಕಿ ಅಂತೀನಿ ಆಯಿತಾ. ನನಗೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್, ಮೋಕ್ಷಿತ, ಭವ್ಯಗೌಡ ಈ ಮೂರು ಜನಕ್ಕೂ ಓಟ್ ಹಾಕಿ ಅಂತ ಹೇಳ್ತೀನಿ. ಯಾಕೆಂದರೆ ಅವರ ಕಷ್ಟ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ, ಅವರಿಗೆ ನೀವು ಸಪೋರ್ಟ್ ಮಾಡಿ ಅಂತೀನಿ. ಇವತ್ತಿನ ಒಂದು ಎಪಿಸೋಡ್ ನೋಡಿದಾಗ ನನಗೆ ತ್ರಿವಿಕ್ರಮ್ ಅವ್ರು ನೋಡಿ ತುಂಬ ಬೇಜಾರಿತ್ತು. ಯಾಕೆ ಅಂತಂದರೆ ಸೇಫರ್ ಝೋನಲ್ಲಿದ್ದಂತಹ ಮನುಷ್ಯ ಸಡನ್ನಾಗಿ ಆಯಿತಾ ಏನೋ ಒಂದು ಜಿದ್ದಿಟ್ಕೊಂಡು ಮತ್ತೆ ಅವ್ರನ್ನ ನಾಮಿನೇಟ್ ಆಗಂಗೆ ಮಾಡಿದ್ರಲ್ವ ಉಗ್ರಂ ಮಂಜು, ಅಂದರೆ ಗುಳ್ಳೆನರಿ ಉಗ್ರಂ ಮಂಜು ಮತ್ತು ಪಾಸಿಟಿವ್ ಪುಂಗಮ್ಮ ಪುಂಗವ್ವ, ಇವರಿಬ್ಬರು ನೋಡಿ ನನಗೆ ಕೋಪನೇ ಬರ್ತಾ ಇದೆ. ನಿಜವಾಗ್ಲೂ ನಾನು ನನ್ನ ವಾಯ್ಸೇ ಡಲ್ಲಾಗಿ ಹೋಗ್ಬಿಡ್ತು ಈ ಎಪಿಸೋಡ್ ನೋಡಿ. ಪ್ಲೀಸ್ ವೋಟ್ ಮಾಡಿ ತ್ರಿವಿಕ್ರಮ್ಗೆ, ಭವ್ಯಗೌಡಗೆ, ಮೋಕ್ಷಿತಿಗ ಮೋಕ್ಷಿತಿಗೆ ಮೂರು ಜನಕ್ಕೂ ವೋಟ್ ಮಾಡಿ ಅಂತೀನಿ. ನೋಡೋಣ, ಯಾಕೆ ಅಂತಂದರೆ ಸ್ಟ್ರಾಂಗ್ ಕಂಟೆಸ್ಟೆಂಟು ಯಾರು ಹೋದರೂ ಬೇಜಾರಾಗುತ್ತೆ. ಯಾಕೆಂದರೆ ಇದೊಂಥರ ಪ್ರಾಣ ಸಂಕಟ ಇದು. ಯಾಕೆಂದರೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟು. ನನಗೆ ಗೊತ್ತಿಲ್ಲ, ನನಗೆ ಚೈತ್ರ ಕುಂದಾಪುರ ಅವ್ರನ್ನ ಕಳಿಸಲ್ಲ ಅಂತ ಕಾಣ್ತೀನಿ. ನನಗೆ ಯಾರು ಹೋಗ್ತಾರೆ ಅಂತ ಇನ್ನೂ ಒಂಥರ ಡವ ಡವ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ಓಟ್ ಹಾಕಿ ಎಲ್ಲರಿಗೂ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.